ಈಗ ಇವು ಅಕ್ಕಿ, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ ಎಲ್ಲ ನೆಂದಾವ ನೋಡ್ರಿ. ಎಲ್ಲ ಚಂದ ನೆಂದಾವ. 5 ತಾಸು ಆಯ್ತು ರೀ. ಅಕ್ಕಿ ಎಲ್ಲ ನೆಂದಾವ. ಈಗ ಮಿಕ್ಸರಿಗೆ ಹಾಕೋತೇರಿ. ಇವಾಗ ಇದು ಮಿಕ್ಸರ್ ಮಾಡ್ಕೊಂಡು ಬಂದೀನಿ ನೋಡ್ರಿ. ಬ್ಯಾಳಿಗಳು ಅಷ್ಟೇ ಮಿಕ್ಸರ್ ಮಾಡೀನಿ ರೀ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಬ್ಯಾಳಿ ಅದಾವ್ರಿ, ಅವು ಮಿಕ್ಸರ್ ಹಾಕೋಬೇಕ್ರಿ. ನೀರು ಹಾಕಿದ್ರೆ ನಡೀತದ ರೀ. ಈಗ ಇದಕ್ಕೆ ಒಂದು ಬಟ್ಟಲು ಅನ್ನ ಹಾಕೋಬೇಕ್ರಿ. ಸಾಫ್ಟಾಗಿ ಬರ್ತಾವ್ರಿ ದೋಸೆ. ಇದು ಅನ್ನ ಹಾಕೊಂಡ್ರೆ ಮೆತ್ತ ಬರ್ತಾವ್ರಿ. ಇದು ಬೆಳಗ್ಗೆ ಮಾಡಿಂದದ ರೀ ಅನ್ನ, ಬೆಳಗ್ಗೆ ಮಾಡಿಂದೇ ಹಾಕೋಬೇಕ್ರಿ. ಇವಾಗ 8 ಗಂಟೆ ಆಗ್ಯದ ನೋಡ್ರಿ, ನಾ ಮಿಕ್ಸರ್ ಮಾಡ್ಲತ್ತೀನಿ. ಇವಾಗೆಲ್ಲ ಮಿಕ್ಸರಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ನಾಳೆ ದೋಸೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಹಿಟ್ಟು ರೆಡಿ ಮಾಡಿ ಈಗ ಮುಚ್ಚಿಟ್ಕೋತೀನಿ. ನಾಳೆ ಬೆಳಗ್ಗೆ ತನಕ ಇದು ಹಿಟ್ಟು ಉಬ್ಕೋತದ್ರಿ. ಹಾಯ್, ಹಲೋ, ನಮಸ್ಕಾರ. ಸಿರಿ ಅಡಿಗೆಗೆ ಸ್ವಾಗತ. ಇವತ್ತು ನಾ ದೋಸೆ ಮಾಡತ್ತೀನಿ ನೋಡ್ರಿ. ಇವೆಲ್ಲ ಚಟ್ನಿಗೆ ಇಟ್ಟೀನಿ. ಇದು ಆಲೂ ಪಲ್ಯ ಮಾಡ್ಲಕ್ಕೆ ಇಟ್ಟೀನಿ. ಕುಕ್ಕರ್ದಾಗ ಆಲೂಗಡ್ಡೆ ಹಾಕಿದೆ ಕುದಿಸ್ಲಾಕ. ಕುದ್ದಾವ್ ನೋಡ್ರಿ, ನಾಲ್ಕು ನಾಲ್ಕು ಆಲೂಗಡ್ಡೆ ಕುದ್ದಾವ್ರಿ. ಇವಾಗ ಆಲೂ ಪಲ್ಯ ಮಾಡ್ತೀನಿ. ಇಲ್ಲಿ ಕಡಾಯಿ ಇಟ್ಕೊಂಡೇನ್ರಿ. ಇದಕ್ಕೆ ಎಣ್ಣೆ ಹಾಕೋಬೇಕ್ರಿ. ಒಂದು 4 ಸ್ಪೂನ್ ಅಷ್ಟು ಎಣ್ಣೆ. ಇದಕ್ಕೂ ಸಾಸಿ ಜೀರಿಗೆ ಸೇರಿಸ್ಕೋಬೇಕ್ರಿ. ಎರಡು ಇದ್ರಾಗೆ ಬರೀ ಸಾಸಿ ಜೀರಿಗೆ ಎಲ್ಲ. ಉಳ್ಳಾಗಡ್ಡಿ ಒಂದು ಹಾಕೋಬೇಕು. ಉದ್ದಿನ ಬೇಳೆ ಹಾಕೋಬೇಕು.
ಕರಿಬೇವು ಹಾಕೋಬೇಕು ಸ್ವಲ್ಪ. ಫ್ರೈ ಆಗ್ಯಾವ ನೋಡ್ರಿ ಉಳ್ಳಾಗಡ್ಡಿ. ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಕೊತ್ತಂಬರಿ ಹಾಕೊಂಡು ಒಂದು 6 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಸ್ವಲ್ಪ ಕೈ ಆಡಿಸಿ ಇವಾಗ ಟೊಮಟೊ ಹಾಕೋಬೇಕು. ಒಂದೆರಡು ಟೊಮಟೊ ಹಣ್ಣು, ಒಂದೆರಡು ಈರುಳ್ಳಿ. ಇವು ಸ್ವಲ್ಪ ಹಿಂಗೆ ಕೈ ಆಡಿಸ್ಬೇಕು. ಒಂದು ಸ್ಪೂನು ಸಾಲ್ಟ್ ಹಾಕೋಬೇಕ್ರಿ. ಸ್ವಲ್ಪ ಮೆತ್ತಗಾಗ್ಬೇಕು ಇವು ಟೊಮೆಟೊ ಅವು ಮೆತ್ತಗಾಗ್ಬೇಕು, ಮುಚ್ಚಿಡ. ಇವಾಗ ಇವು ಟೊಮೆಟೊ ಅವೆಲ್ಲ ಮೆತ್ತಗೆ ಕುದ್ದಾವ ನೋಡ್ರಿ, ಮೆತ್ತಗೆ ಕುದ್ದಾವ ನೋಡ್ರಿ. ಒಂದು ಸ್ಪೂನ್ ಅರಿಶಿಣ ಹಾಕೋಬೇಕು. ಅರಿಶಿಣ ಹಾಕೊಂಡು ಸ್ವಲ್ಪ ಕೈ ಆಡಿಸಿ ಇವಾಗ ಆಲೂ ಹಾಕೊಂಬರ್ರಿ. ಇವು ಆಲೂ ಎಲ್ಲ ಸುಲ್ದಿ ಚಂದ ಕ್ಲೀನಾಗಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಸಣ್ಣ ಕಟ್ ಮಾಡಿ ಇಟ್ಕೊಂಡೇನ್ರಿ. ಎಲ್ಲ ಚಂದ ಮಿಕ್ಸ್ ಮಾಡಬೇಕು. ಇವಾಗ ಚಂದ ಮಿಕ್ಸ್ ಮಾಡ್ಕೊಂಡೇನಿ ನೋಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು. ಇದು ಆಲೂ ಪಲ್ಯ ಮುಗೀತ್ರಿ. ಈಗ ಇದು ಕೊಬ್ಬರಿ ಚಟ್ನಿ ಮಾಡ್ಲಕ್ಕ ಹಸಿಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಎಣ್ಣೆ ಹಾಕಬೇಕು. ಇದು ಕಬ್ಬಿಣದ ಹೆಂಚದ ರೀ. ಈಗ ಇದ್ರ ಮೇಲೆ ನಾ ದೋಸೆನೂ ಮಾಡ್ಕೋತೀನಿ. ಈ ಕೊಬ್ಬರಿ ಚಟ್ನಿ ಮಾಡಿಟ್ಟ ಈ ಕಡೆ ಅಂದ್ರೆ ದೋಸೆ ರೆಡಿ ಮಾಡ್ಕೋತೀನಿ. ಸ್ವಲ್ಪ ಹುರ್ಕೊಂಡು ಮಾಡ್ಕೊಂಡ್ರೆ ಮಕ್ಳಿಗೆ ಭೀ ತಿನ್ಲಕ್ಕ ಚಂದ ರೀ.
ಇವಾಗ ಹುರ್ದಾವ ನೋಡ್ರಿ, ಆಫ್ ಮಾಡ್ತೀನಿ. ಇವಾಗ ಕೊಬ್ಬರಿ ಚಟ್ನಿ ಮಾಡ್ಕೋತೀನಿ ರೀ. ಇವೆಲ್ಲ ಮಿಕ್ಸರಿಗೆ ಹಾಕೋತೀನಿ ರೀ. ಇದು ಕೊಬ್ಬರಿ ಒಣಗಿದಿತ್ತು ರೀ, ನಂಗೆ ಹಸಿ ತರ್ಲಕ್ಕೆ ನೆನ್ಪು ಬಂದಿಲ್ಲ. ಇದು ಒಣಗಿದ ಕೊಬ್ಬರಿ ನೆನೆಸಿಟ್ಟಿನಿ 1 ತಾಸು. ಇವು ಹಾಕೋತೀನಿ. ಮತ್ತು ಒಂದು 6 ಎಸಳು ಬೆಳ್ಳುಳ್ಳಿ ಹಾಕೋಬೇಕ್ರಿ, 6 ಎಸಳು. ಇವು ಪುಟಾಣಿ ಅವ ನೋಡ್ರಿ, ಅರ್ಧ ಬಟ್ಟಲು ಪುಟಾಣಿ ಹಾಕೋಬೇಕು. ಇವು ಹೀಗೆ ಹುರಿದಿಟ್ಕೊಂಡಿನಲ್ರಿ ಮೆಣಸಿನ್ಕಾಯಿ, ಇವು ಹಾಕೋಬೇಕ್ರಿ. ಒಂದು 6 ಇಲ್ಲ 7. ನಿಮ್ಮಲ್ಲಿ ಖಾರ ಹೆಚ್ಚಿಗೆ ಉಣ್ತೀರಂದ್ರೆ ನೀವು ಹೆಚ್ಚಿಗೆ ಹಾಕೋರಿ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಲತ್ತೀನಿ ನೋಡ್ರಿ. ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ರೀ. ಇವಾಗ ಮಿಕ್ಸರಿಗೆ ಹಾಕೊಂಡು ರುಬ್ಕೊಂಡು ಬಂದೀನಿ ನೋಡ್ರಿ. ತರಿ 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 ಆಗೈತಿ. ಇವಾಗ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋಬೇಕ್ರಿ ಇದಕ್ಕೆ. ಜೀರಿಗೆ ಅರ್ಧ ಸ್ಪೂನ್, 1 ಸ್ಪೂನು ಸಾಲ್ಟ್, ಉಪ್ಪು ಹಾಕೋಬೇಕ್ರಿ. ಇದು ಹುಣಸೆ ಹಣ್ಣಿಂದು ನೆನೆಕ್ಕಿದ್ರಿ ಹುಣಸೆ ಹಣ್ಣು, ಅದ್ರದ್ದು ನೀರು ಹಾಕೊಲತ್ತೀನಿ ನೋಡ್ರಿ ಒಂದು ಬಟ್ಲು. ಕೊತ್ತಂಬರಿ ಸೊಪ್ಪು ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಈಗ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಷ್ಟು ಟೇಸ್ಟ್ ಚಂದ ಆಯ್ತದ್ರಿ. ಈ ಮಿಕ್ಸರಿಗೆ ಹಾಕೊಂಡು ಬರ್ತೀನಿ ರೀ. ಇವಾಗ ಇದು ಮಿಕ್ಸರಿಗೆ ಹಾಕೊಂಬಂದು ಕಂಪ್ಲೀಟಾಗಿ ಮುಗೀತ್ರಿ ನೋಡ್ರಿ. ಕಂಟೆಸ್ಟೇದಾಗ ಆಗ್ಯದ, ಹಿಂಗಾಗ್ಬೇಕು ನೋಡ್ರಿ. ಈಗ ಇಲ್ಲಿ ಸಣ್ಣ ಕಡಾಯಿ ಇಟ್ಕೊಂಡಿನಿ ನೋಡ್ರಿ. ಇದಕ್ಕೆ ಎಣ್ಣೆ ಹಾಕೋಬೇಕ್ರಿ. 1-2 ಸ್ಪೂನ್ ಹಾಕೊಂಡ್ರೆ ಸಾಕ್ರಿ. ಎಣ್ಣೆ ಕಾಯ್ದದ್ರಿ. ಸಾಸಿವೆ ಜೀರಿಗೆ, ಒಂದು ಸ್ವಲ್ಪ ಉದ್ದಿನ ಬೇಳೆ, ಒಂದು 7 ಬೆಳಗಡ್ಡಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೈ ಆಗ್ಯಾವ ನೋಡ್ರಿ ಬೆಳ್ಳುಳ್ಳಿ. ಒಂದು ಹಸಿ ಒಣಗಿನ ಮೆಣಸಿನ್ಕಾಯಿ ಸಾರಿ, ಇದಕ್ಕೆ ಹಾಕ್ಬಿಡ್ತೀನಿ ರೀ.
ಗ್ಯಾಸ್ ಆಫ್ ಮಾಡ್ತೀನಿ. ಇದು ಕೊಬ್ಬರಿ ಚಟ್ನಿನೂ ಮುಗೀತ್ರಿ, ಆಯಿತು. ಇವಾಗ ನೆಕ್ಸ್ಟ್ ದೋಸೆ ಮಾಡ್ಕೋತೀನಿ ರೀ. ದೋಸೆದು ಹಿಟ್ಟು ನೋಡ್ರಿ, ನಿನ್ನೆಲ್ಲ ಮಿಕ್ಸರಿಗೆ ಹಾಕಿ ಇಟ್ಕೊಂಡಿದ್ದಲ್ಲ ರೀ, ಈಗ ಹಿಂಗೆ ಆಗ್ಯದ ನೋಡ್ರಿ. ಜಾಸ್ತಿ ಆಗಿಬಿಟ್ಟದ ರೀ, ಉಬ್ತದಲ್ಲ ರೀ, ಉಬ್ಬಿ ಜಾಸ್ತಿ ಆಗಿಬಿಡ್ತದ ರೀ. ಈ ಕಡೆ ಅದೇ ಮೆಣಸಿನ್ಕಾಯಿ ಹುರಿದಿಟ್ಟಿದ್ದಲ್ಲ ರೀ, ಅದೇ ಹೆಂಚಿಟ್ಕೊಂಡಿನಿ. ಈಗ ಅದ್ರ ಮೇಲೆ ದೋಸೆ ಹಾಕ್ತೀನಿ ನೋಡ್ರಿ. ಕಬ್ಬಿಣದ ಹೆಂಚದ ರೀ ಇದು, ಕಬ್ಬಿಣದು. ನಾನ್ ಸ್ಟಿಕ್ ಏನು ಬ್ಯಾಡ್ರಿ, ಹಿಂಗೆ ಬರ್ತಾವ್ರಿ. ಕಾಯಕ್ಕೆ ಇಟ್ಟೀನಿ. ಹಿಟ್ಟಿಗೆ ಒಂದು ಸ್ಪೂನ್ ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೊಂಡು ಚಂದ ತಿರುಗಿಸ್ಬೇಕು ನೋಡ್ರಿ. ಇವಾಗ ಇನ್ನೊಂದು ದೋಸೆ ಹಾಕ್ಲತ್ತೀನಿ ನೋಡ್ರಿ. ಈ ಕಡೆ ಎಲ್ಲ ದೋಸೆ ರೆಡಿ ಆಗ್ಯಾವ್ರಿ. ಕೊಬ್ಬರಿ ಚಟ್ನಿ, ಆಲೂ ಪಲ್ಯ, ದೋಸೆ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.